Hi ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ Sandy Bro YouTube channel. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಒಂದೇ ಜಿಮೇಲ್ ಐಡಿಯಿಂದ ಸೊ ನಾವು ಎರಡು ಮೂರು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಬೋದಾ, ಸೊ ಮಾಡಬಾರ್ದಾ, ಮತ್ತು ಮಾಡಿದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆಯಿತಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ನೀವು ಒಂದೇ ಜಿಮೇಲ್ ಐಡಿಯಿಂದ ಎರಡು ಮೂರು ಅಲ್ಲ, ಸೊ 5-10 ಚಾನಲ್ನ ಕ್ರಿಯೇಟ್ ಮಾಡ್ಕೋಬೋದು. ಆದರೆ ಸೊ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಏನಪ್ಪ ಅಂದರೆ, ನಿಮ್ಗೇನಾದರೂ ಯೂಟ್ಯೂಬ್ ಕಡೆಯಿಂದ ಏನಾದರೂ ಸ್ಟ್ರೈಕ್ ಬಂತಪ್ಪ ಅಂದರೆ ಸೊ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತಲ್ಲ, 2-3 ಸ್ಟ್ರೈಕ್ ಬಂದರೆ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಅವಾಗ ಒಂದೇ ಚಾನಲ್ ಡಿಲೀಟ್ ಆಗಂಗಿಲ್ಲ. ಸೊ ನೀವು ಜಿಮೇಲ್ ಐಡಿಯಿಂದ ಲಿಂಕ್ ಇರ್ತಾವಲ್ಲ, ಸೊ ಎಲ್ಲ ಯೂಟ್ಯೂಬ್ ಚಾನಲ್ಲು ಡಿಲೀಟ್ ಆಗ್ತವೆ. ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಯಾರಾದರೂ ನಿಮ್ಮ ಯೂಟ್ಯೂಬ್ ಚಾನಲ್ನ ಹ್ಯಾಕ್ ಮಾಡಿದರೆ ಸೊ ನಿಮ್ದು ಎಲ್ಲ ಚಾನಲ್ ಇರ್ತಾವಲ್ಲ, ಸೊ ಒಂದು ಜಿಮೇಲ್ ಐಡಿಗೆ ಎಷ್ಟು ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತೀರಲ್ಲ, ಸೊ ಎಲ್ಲ ಚಾನಲ್ಲು ಹ್ಯಾಕ್ ಆಗ್ತವೆ. ಆ ರೀಸನಿಂದ ಸೊ ನೀವು ಒಂದೇ ಜಿಮೇಲ್ ಐಡಿಯಿಂದ ಒಂದೇ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಯೂಟ್ಯೂಬ್ ಕಡೆಯಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಈ ರೀತಿ ಹ್ಯಾಕರ್ಸ್ ಆಗಿರ್ಬೋದು, ಬೇರೆ ಬೇರೆ ನಿಮ್ಗೆ ಏನಾದ್ರು ಸ್ಟ್ರೈಕ್ ಬಂತಪ್ಪ ಅಂದರೆ ಸೊ ಕಂಪ್ಲೀಟಾಗಿ ಒಂದು ಜಿಮೇಲ್ ಐಡಿಯಲ್ಲಿ ಎಷ್ಟು ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರಲ್ಲ, ಸೊ ಎಲ್ಲ ಚಾನಲ್ಲು ಸೊ ಡಿಲೀಟ್ ಆಗ್ತವೆ. ಇವಾಗ ನಿಮಗೆ ಗೊತ್ತಾಯ್ತು ಅನ್ಕೊಂತೀನಿ. ಸೊ ಒಂದೇ ಜಿಮೇಲ್ನಲ್ಲಿ ಸೊ 2-3 ಚಾನಲ್ ಕ್ರಿಯೇಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ನಿಮ್ಗೇನಾದರೂ ವಿಡಿಯೋ ಅಂತ ಹೆಲ್ಪ್ಫುಲ್ ಆಗಿದೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾರು ಹೊಸ್ತಾ ಬಂದು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ. Thank you for watching. Love you all. Bye.